Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಸೊ ಫ್ರೆಂಡ್ಸ್, ಈವ್ನಿಂಗ್ ಆಗಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗಿಂದ ಏನೂ ಲಾಗ್ ಮಾಡಲಿಲ್ಲ, ಒಂದು ಶಾರ್ಟ್ಸ್ ಮಾತ್ರ ಶಾರ್ಟ್ ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಗಣೇಶ ಹಬ್ಬ, ಎಲ್ಲರೂ ಹೇಗೆ ಗಣೇಶ ಹಬ್ಬ ಆಚರಿಸ್ತಾ ಇದ್ದಾರೆ? ನನ್ನ ಹಸ್ಬೆಂಡು ಹೇಳ್ತಾ ಇದ್ದಾರೆ ನಾಳೆ ಎಲ್ಲರೂ ಗಣೇಶ ಹಬ್ಬನಿಟ್ಟು ಹಬ್ಬ ಮಾಡ್ತಾರೆ ಅಂತ.
ಅಂದ್ರೆ ಗಣೇಶ ಹಬ್ಬ ಇವತ್ತೇ ಕೂಡ್ಸೋರೆಲ್ಲ ಇವತ್ತು ಕೂಡಿಸ್ತಾರೆ, ನಾಳೆಯಿಂದ ಗ್ರ್ಯಾಂಡ್ ಆಗಿರುತ್ತೆ.
ಹಾಂ,
ಏಳು ದಿನ
ನಾಳೆಯಿಂದ ಗ್ರ್ಯಾಂಡ್. ನಾನು ಇವತ್ತು ಗಣೇಶ ಎಲ್ಲ ಕೂರಿಸಿರ್ತಾರೆ ಈ ಹಳ್ಳಿಯಲ್ಲ, ನಮ್ಮೂರಲ್ಲಿ ಸ್ಪೆಷಲ್ ಫ್ರೆಂಡ್ಸ್ ನಾಳೆ ಮಾಡ್ತಾರೆ ಗಣೇಶ ಹಬ್ಬ.
ಈ ಹಳ್ಳಿಲೇ, ಹ್ಮ್ ಆಚೆ ಕಡೆ ಗೊತ್ತಿಲ್ಲ.
ನಾವು ನಾನು ಇವಾಗ ನೋಡೋಣ ಹೋಗೋಣ ಒಂದು ರೌಂಡ್ ಅಂತ ಕೇಳಿದೆ.
ಇವತ್ತು ಪೂಜೆ ಮುಗಿಸ್ಬಿಡ್ತಾರೆ ನೈಟ್ಗೆ.
ಅಲ್ಲೇ ಗಣೇಶನ ಇಟ್ಟಿದ್ದಾರೆ ಅಂತ ತಾನೇ ಅರ್ಥ?
ಅಮ್ಮಣಿ ಸಾಯಂಕಾಲದ ಮೇಲೆ ಕೂಡ್ಸೋದವರು ಇವಾಗ
ಅಮ್ಮನ್ನಿ ಅಂತ ಹೇಳಿ, ಆಯ್ತು ಹೇಳಿ.
ಇವಾಗ ಕೂಡ್ಸಿರ್ತಾರೆ.
ಹ್ಮ್ ಒಂದ್ಸರಿ.
ನಾ ನಾಳೆಯಿಂದ ಏಳು ದಿನ ಇರುತ್ತೆ.
ಹ್ಮ್ ಓಕೆ ಫ್ರೆಂಡ್ಸ್, ಇವತ್ತು ನೋಡ್ಬೇಕು ಅನ್ಕೊಂಡೆ, ಗಣೇಶ ಹಬ್ಬ ಅಲ್ವಾ, ಗಣೇಶ ಕೂಡ್ಸಿರೋದು.
ನೀನು ಹ್ಮ್ ಹೇಳಕ್ ಬೇಡ,
ಹೇಳಿ ಹೇಳಿ ಪರವಾಗಿಲ್ಲ. ಸೊ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಗೌರಿ ಹಬ್ಬ ಗೌರಿ ಹಬ್ಬ ಏನೋ ಮಾಡಿದ್ವಿ. ಆಮೇಲೆ ಈವ್ನಿಂಗ್ ಆಗೆ ಡೇಟ್ ಆಗೋಯ್ತು.
ಕೆಲವು ಪ್ರಾಬ್ಲಮ್ ಇಂದ.
ಹ್ಞೂ ಪರ್ಸ್ ಲೇಡೀಸ್ ಪ್ರಾಬ್ಲಮಿಂದ ಆ ರೀತಿ ಆಗೋಯ್ತು.
ಹ್ಮ್
ಆಮೇಲೆ ಗಣೇಶ ಹಬ್ಬ ಮಾಡೋಕ್ಕಾಗಿಲ್ಲ. ಏನು ಅಂದರೆ ನನಗೆ ಹೇಳೋಕ್ಕೂ ಒಂಥರ ಬೇಜಾರಾಗೋಯ್ತು, ಹಿಂಗಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ದಾಗ ಅವರು ಏನಾಗಲ್ಲ ಬಿಡು, ಐದು ದಿನ ಆದಮೇಲೆ ಮಾಡ್ಬೋದು, ಅದೆಲ್ಲ ನ್ಯಾಚುರಲ್ ಆಗಿ ಆಗೋದು, ಅದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ, ಏನಿಲ್ಲ ಪರವಾಗಿಲ್ಲ,
ನ್ಯಾಚುರಲ್ ಆಗಿ ಆಗೋದಲ್ಲ, ನ್ಯಾಚುರಲ್ಲೇ
ನ್ಯಾ ಅದೇ ನ್ಯಾಚುರಲ್ಲೇ, ಅದು ಪ್ರಕೃತಿಯ ನಿಯಮ. ಸೊ ಅದಕ್ಕೆ ನನ್ನ ಹಸ್ಬೆಂಡು ಏ ನಾ ನಾನಾದರೂ ಸ್ವಲ್ಪ ಬೇಜಾರು ಮಾಡ್ಕೊಂಬಿಟ್ಟಿದ್ದೆ, ಅಯ್ಯೋ ನಾಳೆ ಗಣೇಶ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ನನ್ನ ಹಸ್ಬೆಂಡ್ ಏನು ಬೇಜಾರಾಗಿಲ್ಲ, ಏನು ನೀನು ಬೇಜಾರಾಗಬೇಡ, ಆದಮೇಲೆ ಫೈವ್ ಡೇಸ್ ಆದಮೇಲೆ ಮಾಡೋಣ ಅಂತಂದರು. ಆಮೇಲೆ ನನಗೆ ದೋಷ ಏನಾದರೂ ಆಗುತ್ತಾ ಏನು ಅಂತೆಲ್ಲ ಭಯ ಆಗ್ಬಿಟ್ಟಿತ್ತು, ಮನೇಲೆಲ್ಲ ಅದೇ ಯೋಚನೆ ಆಗಿತ್ತು. ಸೊ ನನ್ನ ಹಸ್ಬೆಂಡು ಅವ್ರಿಗೆ ಗೊತ್ತಿರೋಂಥ ಪೂಜಾರಿಗೆ ಕೇಳಿದ್ದಾರೆ, ವಿಚಾರಿಸಿದ್ದಾರೆ. ಸೊ ಅದೆಲ್ಲ ಅವರು ಅದೇ ಹೇಳಿದ್ದು, ಅದೇ ಮಾತು ಹೇಳಿದ್ದು. ಏನು ಹೇಳಿದ್ರು ಹೇಳಿ?
ಅವೆಲ್ಲ ನ್ಯಾಚುರಲ್ಲು.
ನ್ಯಾಚುರಲ್ಲು, ಅದೇನು ದೋಷ ಬರಲ್ಲ.
ಬಟ್ ನಾವು ಮುಗಿಸ್ಬಿಟ್ಟಿದ್ವಿ ಪೂಜೆ.
ಹಾಂ, ಗೌರಿ ಹಬ್ಬ ಮಾಡಿದ್ವಿ, ಆದರೆ ಗಣೇಶ ಹಬ್ಬ ಮಾಡೋಕ್ಕಾಗಿಲ್ಲ. ಹಾಂ,
ಮಾಡಿದ್ವಿ, ನಾನ್ ಮಾಡಿದ್ನಲ್ಲ, ನೀನ್ ಮಾಡೋದಲ್ಲ ಗಣೇಶ ಹಬ್ಬ, ನಾನ್ ಮಾಡೋದು.
ನಾನು ಮಾಡೋಕ್ಕಾಗಿಲ್ಲಲ್ಲ, ಅದನ್ನ ಹೇಳ್ತಾರದು. ಓಕೆ. ಆಮೇಲೆ ಅವ್ರ ಪೂಜಾರಿ ಅವ್ರನ್ನ ಕೇಳಿ ಈ ರೀತಿ ಮಡಿಯಿಂದ ಮಾಡಬೇಕು ಅಂತ ಹೇಳಿ. ಸೊ ನಾನು ಪಾಪು ರೂಮಲ್ಲಿ ಲಾಕ್ಡೌನ್ ಆಗಿಬಿಟ್ಟಿದ್ವಿ. ಸೊ ನನ್ನ ಹಸ್ಬೆಂಡು ಪೂಜೆ ಎಲ್ಲ ಮಾಡಿ ಇವತ್ತು ಇವತ್ತು ವಿಸರ್ಜನೆ ಮಾಡಿದ್ರಲ್ಲ, ಸೊ ಇವತ್ತೇ ಗಣೇಶ ದೇವ್ರನ್ನ ವಿಸರ್ಜನೆ ಮಾಡು ಮಾಡಿದ್ರು.
ಹ್ಮ್
ಇನ್ನೊಂದು ಸೆವೆನ್ ಡೇಸ್ ಆದಮೇಲೆ ಗಣೇಶ ಪಟಕ್ಕೆ ಪೂಜೆ ಮಾಡಿ ನೈವೇದ್ಯ ಇಟ್ಟು ಹಬ್ಬ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಕಡುಬು ಮಾಡ್ಬೇಕು.
ಅವ ಕಡುಬು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಏನು ದೋಷ ಆಗಲ್ಲ ಫ್ರೆಂಡ್ಸ್, ಈ ಥರ ಪ್ರಾಬ್ಲಮ್ ಬಂದಾಗ ಅದು ಯಾವಾಗಲೂ ನ್ಯಾಚುರಲ್ ಆಗಿ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾವೇನು ತಲೆ ಕೆಡಿಸ್ಕೊಬಾರ್ದು. ಬಟ್ ನಾನಾದರೂ ಯೂಟ್ಯೂಬಲ್ಲೆಲ್ಲ ಅಯ್ಯೋ ದೋಷ ಆಗ್ತಾ ಇದೆಯಾ, ಏನು ಮಾಡಬೇಕು ಅದು ಇದು ಅಂತೆಲ್ಲ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡಿದ್ದೆ. ಸೊ ಇವಾಗ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದೆ. ಸೊ ನನ್ನ ಹಸ್ಬೆಂಡ್ ಇವತ್ತು ಗಣೇಶ ಹಬ್ಬ ಮಾಡಿದ್ರು ಅವರೊಬ್ಬರೇ.
ಮುಗ್ದೋಯ್ತು.
ಮುಗ್ದೋಯ್ತು. ನನಗೆ ಲಾಸ್ಟ್ ಇಯರು ಇರಲಿಲ್ಲ ಗಣೇಶ ಹಬ್ಬ, ಅವಾಗೂ ಇದೇ ಪ್ರಾಬ್ಲಮ್ ಆಗಿದೆ, ಈ ಸರಿನೂ ಅದೇ ಪ್ರಾಬ್ಲಮ್ ಆಗಿದೆ. ಸೊ ಬಟ್ ಗೌರಿ ಹಬ್ಬ ಮಾಡಿದ್ದು ಖುಷಿ ಆಯಿತು. ನಾನು ಸೀರೆ ಎಲ್ಲ ಉಟ್ಕೋಬೇಕು ಅಂತ ಎಲ್ಲ ಸ್ಯಾರಿ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ ಎಲ್ಲ ರೆಡಿ ಮಾಡಿಕೊಂಡು ಹಬ್ಬದ ದಿನ ಫುಲ್ ಮಿಂಚಬೇಕಂತ ಏನೇನೋ ಆಸೆ ಪಡ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್. ಎಲ್ಲ ನೀರಲ್ಲಿ ಹೋಮ ಹೋದಂಗೆ ಹೊಟ್ಟೋಯ್ತು. ಹೋಗ್ಲಿ, ನೆಕ್ಸ್ಟ್ ಹಬ್ಬ ಅದು ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಟ್ಯಾಬ್ಲೆಟು ತೊಗೊಂಡಿದ್ದೆ, ಆ ಟ್ಯಾಬ್ಲೆಟು ನನಗೆ ಗೊತ್ತಿರಲಿಲ್ಲ ತ್ರೀ ಡೇಸ್ ಮುಂಚೆನೇ ತೊಗೊಬೇಕು ಅಂತ. ನಾನು ನಿನ್ನೆ ತೊಗೊಂಬಿಟ್ಟು ಏ ನಾಳೆ ಆಗಲ್ಲ ಬಿಡು ಅಂತೆಲ್ಲ ಅನ್ಕೊಂಬಿಟ್ಟಿದ್ದೆ. ಸೊ ಯಾರೇನಾದರೂ ಟ್ಯಾಬ್ಲೆಟ್ ಯೂಸ್ ಮಾಡೋಂಗಿದ್ರೆ
ನೀನ್ ಸಾಂಗ್ ಕೇಳ್ತೀಯಾ ಒಂದು?
ಪೀರಿಯಡ್ಸ್ ಹತ್ರ ಹತ್ರ ಏನಾದರೂ ಟ್ಯಾಬ್ಲೆಟ್ ತೊಗೊಳಂಗಿದ್ರೆ ಟೂ ಡೇಸ್ ತ್ರೀ ಡೇಸ್ ಮುಂಚೆನೇ ತೊಗೊಂಬಿಡ್ಬೇಕು. ಸೊ ಇವತ್ತು ತಗೊಂಡು ನಾಳೆಗೆ ಇದಾಗುತ್ತೆ ವರ್ಕ್ ಆಗುತ್ತೆ ಅಂದರೆ ಅದು ವರ್ಕ್ ಆಗಲ್ಲ, ಒನ್ ಡೇಗೆಲ್ಲ ವರ್ಕ್ ಆಗಲ್ಲ. ಸೊ ಇವತ್ತು ಇದೇ ಬೇಜಾರಲ್ಲಿ ನಾನೇನು ಲಾಗ್ ಮಾಡಲಿಲ್ಲ. ಸೊ ಲಾಗ್ ಕಂಟಿನ್ಯೂ ಮಾಡ್ತೀನಿ, ನಾಳೆನೂ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹ್ಮ್, ನೀನೇ.
ಸೊ ಫ್ರೆಂಡ್ಸ್, ಹಾಗೆ ತಿರುಪತಿಗೆ ಹೋಗಿ ಗುಂಡೋಡ್ಸ್ಕೊಂಡ್ ಬಂದಿದ್ದಾರೆ ನನ್ನ ಹಸ್ಬೆಂಡು. ಏನಕ್ಕೆ ಗುಂಡೋಡ್ಸಿದ್ದು? ಮುಡಿ ಕಟ್ಟಿದ್ರಾ?
ಹ್ಮ್. ಇಲ್ಲ.
ಹಾಂ, ಆದರೆ ತಿರುಪತಿಗೆ ಹೋಗಿ ಬರ್ತೀನಿ ಅಂತ ಅರ್ಸ್ಕೊಂಡಿದ್ರಂತೆ, ಒಬ್ಬರೇ ಹೋಗ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಬಟ್ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ, ಕಾಲ ಕೂಡ್ ಬಂದಿದೆ, ಸೊ ಹೋಗಿದ್ದಾರೆ. ಹಾಗೆ ನಾನು ಗಣೇಶ ಹಬ್ಬದ ದಿವಸ ಈ ಥರ ಆಯ್ತಲ್ಲ, ಸೊ ಏನಾದರೂ ದೋಷ ಇರುತ್ತೇನೋ ಏನೋ ಅಂತ ಅಂದ್ಬಿಟ್ಟು ನಾನು ಏನು ಅನ್ಕೊಂಡಿದ್ದೆ ಅಂದರೆ ದೇವ್ರ ಹತ್ರ ಅರ್ಸ್ಕೊಂಡಿದ್ದೀನಿ, ಮೂರು ಗಣೇಶ ದೇವ್ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಬರ್ತೀನಿ ಅಂತ ಅರ್ಸ್ಕೊಂಡಿದ್ದೀನಿ. ಕರ್ಕೊಂಡು ಹೋಗ್ಬೇಕ್ರಿ ಮೂರು ಗಣೇಶ ದೇವಸ್ಥಾನಕ್ಕೆ.
ಹ್ಮ್
ಸೊ ಅಂದರೆ ಪ್ರಸಿದ್ಧಿಯಾಗಿರೋಂತಹ ದೇವಸ್ಥಾನ ಮೂರು ಗ ಗಣೇಶ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಅಂದರೆ ಏನು ಗೊತ್ತಾ, ನಾವು ನಾವು ಹರಕೆ ತಗೋ ಕಟ್ಕೊತೀವಲ್ಲ, ಏನಾದರೂ ಅನ್ಕೊಂತೀವಲ್ಲ ಮಾಡ್ತೀನಿ ಅಂತ, ಅದು ತಕ್ಷಣ ಮಾಡಬೇಕು. ನಾವು ಒಂದು ವರ್ಷ ಎರಡು ವರ್ಷ ಆ ಥರ ಟೈಮ್ ತಗೊಂಡಷ್ಟು ಹರಕೆಯಿಂದನೇ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಏನು ಅನ್ಕೊಂತೀವೋ ಅದನ್ನ ಮಾಡಿ ಹರಕೆ ತೀರಿಸ್ಬಿಡ್ಬೇಕು ಫಸ್ಟ್. ಸೊ ಆದಷ್ಟು ಬೇಗ ಕರ್ಕೊಂಡು ಹೋಗಿ, ಇಲ್ಲ ಲೇಟ್ ಆದಷ್ಟು ಇನ್ನೂ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಗಣೇಶ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಟ್ರೈ ಮಾಡಬೇಕು ಹೋಗೋಕ್ಕೆ. ಇನ್ನೇನು ಹೋಗೋದು, ನಮ್ಮ ಪಾಪನ ಬಿಜ್ಜನ ಕರ್ಕೊಂಡು. ಪಾಪ ನನ್ನ ಪಾಪಗೂ ಕೂಡ ಹೊಸ ಬಟ್ಟೆ ಇಲ್ಲ ಏನಿಲ್ಲ ಹಬ್ಬಕ್ಕೆ. ಬಟ್ ಅತ್ತೆ ಮನೆಯಿಂದ ಕಡುಬೆಲ್ಲ ಬಂದಿತ್ತು ಫ್ರೆಂಡ್ಸ್, ಕಡುಬೆಲ್ಲ ತಿಂದ್ವಿ. ಮತ್ತೆ ಏನದು ಹ್ಞೂ ಪಾಯಸ ಕೂಡ ಅಷ್ಟೇ, ಪಾಯಸ ಕೂಡ ಕುಡಿದ್ವಿ, ಚೆನ್ನಾಗಿತ್ತು. ಸೊ ನಾವು ಮಾಡ್ಬೋದಿತ್ತು, ಆಗಿಲ್ಲ. ಬಟ್ ಈ ಸೆವೆನ್ ಡೇಸ್ ಆದ್ಮೇಲೆ ಮಾಡೋಣ ಕಡುಬು. ಹ್ಞೂ
ಹ್ಮ್ ಹ್ಮ್.
ಓಕೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹ್ಞೂ ಹ್ಞೂ
ಇದು ಒಂದು ಹತ್ತಿ. ಇದು ಇದರಲ್ಲೆಲ್ಲ ಬೀಜ ತೆಗಿಬೇಕು.
ಹ್ಞೂ
ಹಿಂಗೆ ತೆಗೆದುಬಿಟ್ಟು ಈ ಥರ ಮಾಡ್ಕೋಬೇಕು.
ಹ್ಞೂ
ಈ ಥರ ಇದನ್ನು ಈ ಥರ ಉದ್ದುದ್ದಕ್ಕೆ ಮಾಡ್ಕೋಬೇಕು ಹಿಂಗೆ ಹಿಂಗೆ.
ಹ್ಞೂ
ಹಿಂಗೆ ಮಾಡಿಕೊಂಡ್ರೆ, ಹಿಂಗೆ ಮಾಡಿಕೊಂಡು ಈ ಥರ ಎಳೆ ಬರುತ್ತೆ.
ಹಿಂಗೆ ಇದು ಮಾಡಬೇಕಾ?
ಹ್ಞೂ, ಈ ಥರ ಆ- ಆ ಥರ ಮಾಡ್ಕೊಳ್ಳೋದು, ಹಿಂಗೆ ಮಾಡೋದು, ಹಿಂಗೆ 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 ಮಾಡಿಕೊಂಡ್ರೆ, ಹಿಂಗೆ ಹಿಂಗೆ ಮಾಡಿಕೊಂಡ್ರೆ ಈ ಥರ ಎಳೆ ದಾರ ಬರುತ್ತೆ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದನ್ನು ಮತ್ತೆ ಇದಕ್ಕೆ ಮಾಡ್ಕೋಬೇಕು. ಇದು ಹಿಂಗೆ ದಾರ ತಗೊಂಡು ಒಂಚೂರು
ಹ್ಞೂ
ಇದು ಇದೊಂಚೂರು ದಾರ ಹಿಂಗೆ ತಗೊಳ್ಳೋದು, ಈ ಥರ ಇದ್ರ ಮೇಲೆ ಇಟ್ಕೊಳ್ಳೋದು,
ಹ್ಞೂ ಹ್ಞೂ
ಹಿಂಗೆ ಇದ್ರ ಮೇಲೆ ಇದನ್ನು ಹಿಂಗೆ ಸುತ್ತೋದು, ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು,
ಹ್ಞೂ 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 ಹ್ಞೂ
ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡಕ್ಕೆ ಲಾಸ್ಟು.
ಹ್ಞೂ
ಹನ್ನೆರಡಕ್ಕೆ ಲಾಸ್ಟ್ ಮಾಡಿಬಿಟ್ಟು ಈ ಥರ ಕತ್ರಿಯಲ್ಲಿ ಕಟ್ ಮಾಡ್ಕೋಬೇಕು ಈ ಕಡೆ. ಹಿಂಗೆ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಎಳ್ಕೋಬೇಕು ಹಿಂಗೆ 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 ಎಳ್ಕೊಂಬಿಟ್ರೆ ಇದು ಉದ್ದಕ್ಕೆ ಬರುತ್ತೆ ಹಿಂಗೆ.
ಹ್ಞೂ ಹ್ಞೂ
ಹಿಂಗೆ ಬಂದಮೇಲೆ ಇದನ್ನು ದಾರದಲ್ಲಿ ಗಂಟು ಹಾಕಬೇಕು ಈ ಥರ.
ಹ್ಞೂ ಹ್ಞೂ
ಹಿಂಗೆ ಕಟ್ ಮಾಡಿಬಿಟ್ಟು ಇದನ್ನು ಹಿಂಗೆ ಸರಿ ಮಾಡ್ಕೊಳ್ಳೋದು, ಹಿಂಗೆ ಹೂವು ಬರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಾಗಿತ್ತು.
చూడేమో ఎంత బాగా చేసేసిన.
ಹ್ಞೂ చూడండిಲ್ಲ.
చూడు ఎంత బాగుందయ్యా.
ಇದಕ್ಕೆ ಇದಕ್ಕೆ ಮಧ್ಯದಲ್ಲಿ ಒಂದು ಅರಿಶಿನ ತೇವ ಮಾಡ್ಕೊಂಬಿಟ್ಟು ಅರಿಶಿನ, ಹಾಂ ಅರಿಶಿನ ಒಂಚೂರು ಇಟ್ಬಿಟ್ಟು ಅದ್ರ ಮೇಲೆ ಒಂಚೂರು ಕುಂಕುಮ ಇಟ್ಬಿಟ್ಟು ಈ ಥರ ಮನೆ ಬಾಗಿಲಿಗೆ ಈ ಈ ಥರ ಅಂಟಿಸೋದು ಹಿಂಗೆ.
ಹ್ಞೂ ಕುಂಕುಮ ಇಟ್ಬೇಕು. ಹ್ಞೂ
వాటికి మెత్తేదమ్మా.
ಬಾಗಿಲಿಗೆ ಮುಂದರ ಬಾಗಿಲು ಬಾಗಿಲಿಗೆ ಮೆತ್ತಚ್ಚು, ಫೋಟೋಲ್ಗೆ ಮೆತ್ತಚ್ಚು.
ಓಕೆ, ಸೂಪರ್
అదేలే.
బాగుంది. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೀಠ ಇತ್ತು ಅಲ್ಲಿ. ಇವಾಗ ಬೇಕಿತ್ತು ಕನೆ ಗೌರಿ ಗಣೇಶನ ಕೂರ್ಸೋಕ್ಕೆ. ಸೊ ಪೀಠ ತರೋಕ್ಕೆ ಅಂತ ಹೋದ್ವಿ. ಹಾಗೆ ಬಾಳೆ ಎಲೆ ಎಲ್ಲ ತೊಗೊಂಡು ಬಂದ್ವಿ. ಈಗ ಬರುವಾಗ ನಂಗೆ ಪಾನಿಪುರಿ ಕೊಡಿಸ್ಕೊಡಿ ಅಂದಿದ್ದಕ್ಕೆ ನನ್ನ ಹಸ್ಬೆಂಡು ಕೊಡಿಸ್ಕೊಡೋದೇನು ನಾನೇ ಮಾಡ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಅವ್ರ ಫ್ರೆಂಡ್ ಅಂಗಡಿ ಕರ್ಕೊಂಬಂದಿದ್ದಾರೆ. ನೋಡಿ, ಇವಾಗ ಅವರೇ ಮಸಾಲೆ ಪುರಿ ಹಾಕ್ಕೊಡ್ತಾ ಇದ್ದಾರೆ. ಸೊ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಮ್ಮವ್ರ ಕೈಯಾರೆ ಮಾಡಿಕೊಟ್ಟಿದ್ದು ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಸೂಪರಾಗಿತ್ತು ಅಂತ ಹೇಳ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.